ಬಸವನ ಬಾಗೇವಾಡಿ ಪೊಲೀಸ್ ಸ್ಟೇಷನ್ನಲ್ಲಿ ಈ ಕ್ರೈಮ್ ರಿಜಿಸ್ಟರ್ ಆಗಿತ್ತು. ಇವರು ಗುಂಡಕೆನಲ್ ಊರು ಅಂತ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಡಿಸ್ಟಿಕ್ಕು. ಬಾನು ಬೇಗಂ ಅಂತ ಒಬ್ಬಾಕೆ ಸಾಯಿಬಣ್ಣ ಕನ್ನೂರ ಇವರಿಬ್ಬರ ಮಧ್ಯದಲ್ಲಿ ಪ್ರೀತಿ ಬೆಳೆದು ಅಂತರ್ಧರ್ಮ ವಿವಾಹ ಆಗಿ ಇವರು ಬೇರೆ ತಮ್ಮ ಹೊಟ್ಟೆಪಾಡಿಗಾಗಿ ಬೇರೆ ಊರಿಗೆ ಹೋಗಿ ಅಲ್ಲಿಂದ ಯಾವಾಗ ಬಾನು ಬೇಗಂ ಅವಳು ಗರ್ಭಿಣಿ ಆದಳು, ಅವರು ವಾಪಸ್ ಗುಂಡಕೆನಲ್ಲಿ ಊರಿಗೆ ಬಂದರು. ಬಂದಾಗ ಅವಳು ಸುಮಾರು 7 ತಿಂಗಳು ಗರ್ಭಿಣಿಯಾಗಿದ್ದರು. ತದನಂತರ ಅವಳು ಇರುವ ಗಂಡ ಹೆಂಡತಿ ಅಲ್ಲೇ ವಾಸಿತೊಡಗಿದ್ದಾಗ ಮುಂದೆ 2 ತಿಂಗಳ ನಂತರ ಈ ಬಾನು ಬೇಗಂ ಅವರ ತಾಯಿ ರಂಜಾನ್ ಬಿ ಅಕ್ಯೂಸ್ ನಂಬರ್ 4 ಅವರು ಮತ್ತು ಆರೋಪಿ ನಂಬರ್ 1 ಮತ್ತು 2 ಇಬ್ರಾಹಿಂ ಸಾಬ್ ಮತ್ತು ಅಕ್ಬರ್ ಸಾಬ್ ಮತ್ತು ಈ ಎಲ್ಲ ಕುಟುಂಬ ವರ್ಗದವ್ರ ಹೆಣ್ಮಕ್ಳು ಹೆಸರು ಹೇಳ್ಬೇಕಂದ್ರೆ ರಂಜಾನ್ ಬಿ, ದೌಲ್ ಬಿ, ಅಜ್ಮಾ, ಜಲಾನಿ ಮತ್ತು ದೌಲ್ ಬಿ ಅಂತ ಹೇಳಿ ಇವರೆಲ್ಲರೂ ಕೂಡ್ಕೊಂಡು ಎಲ್ಲಿ ಸೈಬಣ್ಣ ಮತ್ತು ಈ ಬಾನು ಬೇಗಂ ಅವರು ಇರ್ತಿದ್ರು ಆ ಮನೆಗೆ ಹೋಗಿ ಮೊದಲು ಆ ಮನೆಗೆ ಬೆಂಕಿ ಹಚ್ತಾರೆ. ಯಾವಾಗ ಆ ಮನೆಯಿಂದ ಹೊರಗೆ ಬಂದರು, ಬಂದಾಗ ಅವರಿಬ್ಬರ ಮೇಲೆ ಈ ಕುಟುಂಬದವರೆಲ್ಲರೂ ಕೂಡಿ ಹಲ್ಲೆ ಮಾಡಿದಾಗ ಬಾನು ಬೇಗಂ ಅವಳಿಗೆ ಎಳೆದುಕೊಂಡು ಬರುವಾಗ ಅವಳ ಗಂಡ ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಗಂಡ ಬಿಡಿಸಿದ ಪ್ರಯತ್ನ ಮಾಡುವಾಗ ಆ ಗಂಡನಿಗೆ ಕೂಡ ಕೊಡ್ಲಿಯಿಂದ ಮತ್ತು ಬಡಿಗೆಯಿಂದ ಕಲ್ಲಿನಿಂದ ಹೊಡೆದು ಹಲ್ಲೆ ಮಾಡ್ತಾರೆ. ಅವನು ಓಡಿ ಹೋಗ್ತಾನೆ. ಆವಾಗ ಈ ಆರೋಪಿ ನಂಬರ್ 1 ಇಬ್ರಾಹಿಂ ಸಾಬ್ ಮತ್ತು ಅಕ್ಬರ್ ಸಾಬ್ ಮತ್ತು ಉಳಿದವರೆಲ್ಲರೂ ಕೂಡಿ ಅವಳ ಕೂದಲು ಹಿಡ್ಕೊಂಡು ಎಳ್ಕೊಂಡು ಬಂದು ಅವಳಿಗೆ ಕೆಳಕ್ಕೆ ಹೆಡವಿ ಅವಳಿಗೆ ಕೂಡ ಹಲ್ಲೆ ಮಾಡಿದ್ರು. ಆವಾಗ ಅವಳು ಕೆಳಗೆ ಬೀಳ್ತಾಳೆ. ಕೆಳಗೆ ಬೀಳಿದಾಗ ಈ ಇಬ್ರಾಹಿಂ ಸಾಬ್ ಅತ್ತಾರ ಆರೋಪಿ ನಂಬರ್ 1 ಇವನು ಬೆಂಕಿ ಇವನು ಗ್ಯಾಸ್ಲೆಟ್ ಎಣ್ಣೆ ಹಾಕ್ತಾನೆ ಅವ್ರ ಮ್ಯಾಗೆ. ಆಮೇಲೆ ಎರಡನೇ ಆರೋಪಿ ಅಕ್ಬರ್ ಸಾಬ್ ಇವನು ಬೆಂಕಿ ಹಚ್ಚಿಬಿಡ್ತಾನೆ. ಅವಾಗ ಇವರೆಲ್ಲರೂ ಈ ಉಳಿದೆಲ್ಲ ಆರೋಪಿ 4ರಿಂದ 8ರವರೆಗೆ ನಾನು ಹೇಳಿದ್ನಲ್ಲ, ಆರೋಪಿಗಳೆಲ್ಲರೂ ಕೂಡ ಒಳಗೆ ಹೊಡೆಬಡಿ ಮಾಡಿದರು. ಅವರು ಕೂಡ ಆ ಹತ್ಯೆಯಲ್ಲಿ ಭಾಗಿಯಾದರು, ಜೀವಂತವಾಗಿ ಸುಟ್ಟಾಕಿದ್ರು.
ಅಂದರೆ ಜೀವಂತವಾಗಿ ಸುಟ್ಟಾಕ್ಬಿಟ್ಟು.
ಇದೊಂದು ಮರ್ಯಾದೆ ಹತ್ಯೆ.
ಓಕೆ. ಆ ಪ್ರಕರಣದ ಈಗ ಏನು ತೀರ್ಪಾಗಿದೆ ಸರ್?
ತದನಂತರ ಬಸವನ ಬಾಗೇವಾಡಿ ಪೊಲೀಸರು ಚಾರ್ಜ್ ಶೀಟನ್ನು ಸಲ್ಲಿಸಿದ್ರು ಈ ಎಲ್ಲ ಆರೋಪಿಗಳ ವಿರುದ್ಧ. ವಿಜಯಪುರ ಜಿಲ್ಲೆ ಡಿಸ್ಟ್ರಿಕ್ಟ್ ಆ್ಯಂಡ್ ಸೆಷನ್ಸ್ ಕೋರ್ಟ್ ಎಲ್ಲ ಆರೋಪಿಗಳಿಗೆ ಟ್ರೈ ಮಾಡಿದ್ರು, ಅಂದರೆ ವಿಚಾರಣೆ ಮಾಡಿದ್ರು. ಅದರಲ್ಲಿ ಆರೋಪಿ ನಂಬರ್ 1 ಮತ್ತು 2 ಇಬ್ರಾಹಿಂ ಸಾಬ್ ಮತ್ತು ಅಕ್ಬರ್ ಇವರು ಮರಣದಂಡನೆಗೆ ಅರ್ಹರು ಅಂತಕ್ಕಂಥ ತೀರ್ಪನ್ನು Vijayapura district and sessions court ಕೊಡ್ತು. ಉಳಿದೆಲ್ಲ ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ ಕೊಡ್ತು. ಅದು ಆದ ನಂತರ ರೆಫರೆನ್ಸ್ ಅಂತ ಇರುತ್ತೆ, ರೆಫರೆನ್ಸ್ ಕೇಸ್ ಅಂತ. ಆ ಸೆಷನ್ಸ್ ಕೋರ್ಟ್ ಕೊಟ್ಟಂಥ ಶಿಕ್ಷೆಗೆ ಈ ಹೈಕೋರ್ಟ್ನವರು ಮಾನ್ಯತೆ ಮಾಡಿದರೆ ಮಾತ್ರ ಅದನ್ನು
ಓಕೆ,
ಮಾನ್ಯತೆ ಮಾಡಿದ್ರೆ ಅದಕ್ಕೇನಂತಾರೆ, ಕಾರ್ಯರೂಪಕ್ಕೆ ಬರುತ್ತೆ ಅಷ್ಟೇ, ಇಲ್ಲದೆ ಇದ್ರೆ ಇಲ್ಲ.
ಕಾರ್ಯರೂಪಕ್ಕೆ ಬರ್ತದೆ. ಸೊ ಈಗ ಹೈಕೋರ್ಟ್ ತೀರ್ಪು ಕೊಟ್ಟಿರೋದು.
ಹೈಕೋರ್ಟ್ ತೀರ್ಪು. ಹೈಕೋರ್ಟ್ನಲ್ಲಿ ಸುಮಾರು ಒಂದು 8 ತಿಂಗಳ ಕಾಲ ಇದು ವಿಚಾರಣೆ ನಡೀತು.
ಓಕೆ ಓಕೆ
ನಾವು ಸರ್ಕಾರದ ಪರವಾಗಿ ನಾನು ವಾದ ಮಾಡಿದೆ, ಡಿಫೆನ್ಸ್ ಕೌನ್ಸಿಲ್ ಅವ್ರ ಪರವಾಗಿ ವಾದ ಮಾಡಿದ್ರು. ತದನಂತರ ಉಚ್ಚ ನ್ಯಾಯಾಲಯ ಕಲಬುರಗಿ ಪೀಠದವರು, ಕಲಬುರಗಿ ದ್ವಿಸದಸ್ಯ ಪೀಠ ಉಚ್ಚ ನ್ಯಾಯಾಲಯ ಕಲಬುರಗಿ ಪೀಠದವರು ಆರೋಪಿ ನಂಬರ್ 1 ಮತ್ತು 2ಕ್ಕೆ ಮರಣದಂಡನೆ ಕೊಟ್ಟಿದ್ದು ಅರ್ಹ ಇದ್ದಾರೆ ಅಂತ ಹೇಳಿ ಅವರ ಶಿಕ್ಷೆಯನ್ನು ಕಾಯಂಗೊಳಿಸಿ ಅದನ್ನು ಜಾರಿ ಮಾಡಬೇಕಂತ ಆದೇಶ ಹೊರಡಿಸಿದ್ರು.
ಓಕೆ. ಇಲ್ಲ ಇಲ್ಲ.
ಆರೋಪಿ ನಂಬರ್ 4ರಿಂದ 5, 8ರವರು ಅವರಿಗೆ ಜೀವಾವಧಿ ಶಿಕ್ಷೆ ಅಂತ ತೀರ್ಪು ಕೊಟ್ಟಿದ್ರು.
ಕಲಬುರಗಿ ಹೈಕೋರ್ಟ್ ಕೊಡ್ತಾ ಇರುವ ಮರಣದಂಡನೆ ಪ್ರಕರಣದ ಮರಣದಂಡನೆ ತೀರ್ಪು ಇದು ಎಷ್ಟನೇ ಪ್ರಕರಣ?
ಎರಡನೇ ಪ್ರಕರಣ.
ಓಕೆ
ನಮ್ಮ ಕಲಬುರಗಿ ಪೀಠ ಇಲ್ಲಿ ಸ್ಥಾಪನೆಯಾಗಿ ಸುಮಾರು 19 ವರ್ಷ ಆಯಿತು. ಆ 19 ವರ್ಷದಲ್ಲಿ ಇದು ಎರಡನೇ ಕೇಸ್ ಇದು.
ರೈಟ್.
ಆಮೇಲೆ ಈ ಕೇಸನ್ನು ದ್ವಿಸದಸ್ಯ ಪೀಠ ಮರ್ಯಾದೆ ಹತ್ಯೆ ಅಂತಕ್ಕಂಥ ಒಂದು ಆನರ್ ಕಿಲ್ಲಿಂಗ್ ಅಂತಾರೆ ಇದಕ್ಕೆ. It's been called honour killing, honour killing ಅಂತ ಇದು ಮರ್ಯಾದೆ ಹತ್ಯೆ ಕೇಸು.
Okay okay done.